ನಮಸ್ಕಾರ ರೀ ಎಲ್ಲ ದೊಡ್ಡವ್ರಿಗೆ. ಎಲ್ಲರೂ ಹೆಂಗದಿರಿ? ಆರಾಮದಿರಿ ಅನ್ಕೊತೀನಿ. ನಾನಂತೂ ಆರಾಮದೀನಿ, ನೀವು ಆರಾಮದಿರಿ ಅಂತ ತಿಳ್ಕೊತೀನಿ. ಮೊದಲನೇದಾಗಿ ಎಲ್ರಿಗೂ ಜನವರಿ ಇಪ್ಪತ್ತಾರರ ಹಾರ್ದಿಕ ಶುಭಾಶಯಗಳು. ಕಡೆಗೆ ಈಗ ಬರ್ರಿಪ್ಪ, ಏನಪ್ಪ ವಿಷಯ ಅಂತಂದ್ರೆ, ನಾಟಿ ಕೋಳಿ ಸಾಕಾಣಿಕೆ ಮಾಡುವಾಗ ಏನೆಲ್ಲ ತೊಂದರೆಗಳಿರ್ತಾವೆ ಮತ್ತು ಅದನ್ನೆಲ್ಲ ಹೆಂಗೆ ಮೆಟ್ಟಿ ನಿಂತ್ಕೊಂಡು ನಾವು ಒಂದು ನಾಟಿ ಕೋಳಿ ಸ ಸಾಕಾಣಿಕೆ ಒಳಗೆ ಹೆಂಗೆ ಸಕ್ಸಸ್ ಕಾಣ್ತೀವಿ ಅಂತೇಳಿ ಒಂದು ವಿಡಿಯೋ ಮಾಡ್ತಾಯಿದ್ದೀನಿ ರೀ. ದಯವಿಟ್ಟು ನನ್ನ ಚಾನಲ್ನ ಯಾರು ಇನ್ನೂ ಸಬ್ಸ್ಕ್ರೈಬ್ ಮಾಡ್ದೇ ಹಂಗೆ ನೋಡತ್ತೀರಿ, ಬೇಗ ಬೇಗ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ ಮತ್ತು ಈ ವಿಡಿಯೋನ ಪೂರ್ತಿಯಾಗಿ ನೋಡಿರಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮತ್ತು ಒಂದು ಶೇರ್ ಇರಲಿ ಅನ್ಕಂತ ಈ ವಿಡಿಯೋನ ಸ್ಟಾರ್ಟ್ ಮಾಡೋಣ ರೀ. ಬರ್ರಿ, ಈಗ ಏನಪ್ಪ ಅಂತಂದ್ರೆ, ನಾಟಿ ಕೋಳಿ ಸಾಕಾಣಿಕೆ ಮಾಡುವಾಗ ಏನೆಲ್ಲ ಕಷ್ಟ ಇರ್ತಾವ ಅಂತ ಹೇಳಿದ್ನಲ್ರಿ. ಮೊದಲಿಗೆ ಸಾಕಾಣಿಕೆ ಮಾಡುವಾಗ ಕಷ್ಟ, ನಾವು ಸಾಕೋದು ಕಷ್ಟಕ್ಕಿಂತ ಈ ಬೇರೆದವ್ರು ಮಾತಾಡೋದು ಕೇಳೋದು ಅದು ದೊಡ್ಡ ಕಷ್ಟ ರೀ. ಆನಂತರ ನಮ್ದು ಕಷ್ಟ ಇರ್ತೈತಿ. ಈಗ ನಾವು ಸಾಕಾಣಿಕೆ ಮಾಡ್ತೀವಿ, ಅದ್ರದ್ದು ಲಾಭನೋ ನಷ್ಟನೋ ನಾವು ಅನುಭವಿಸ್ತೀವಿ, ಅದು ಬಿಟ್ರೆ ಬೇರೆದವ್ರು ಅನುಭವಿಸೋದಿಲ್ಲ ರೀ. ಆದ್ರೆ ನಾವು ಕಷ್ಟ ಅನುಭವಿಸೋದ್ರಿಂದ ಏನಪ್ಪ ಅಂತಂದ್ರೆ, ಬೇರೆದವರು ಏನು ಮಾತಾಡ್ತಾರಲ್ಲ ಆ ಚುಚ್ಚಿ ಮಾತಾಡೋದನ್ನ ಅದೇ ಒಂದು ದೊಡ್ಡ ಕಷ್ಟ ರೀ. ಆನಂತರ ಈಗ ನಾವೇನಪ್ಪ ಅಂತಂದ್ರೆ, ನಮ್ದು ಈಗ ರೆಗ್ಯುಲರ್ ಆಗಿ ನಾವೇನು ಮಾಡ್ತೇವಲ್ಲ, ಮತ್ತೀಗ ನಾವು ಸಾಕಾಣಿಕೆ ಹಾಕ್ಬೇಕು ಮತ್ತು ಇನ್ವೆಸ್ಟ್ ಮಾಡಬೇಕು, ಆ ಥರ ಈ ಥರ ಎಲ್ಲ ಇರ್ತಾವೆ. ಮತ್ತು ಅದಕ್ಕೇನಪ್ಪ ಅಂತಂದ್ರೆ, ನಾವು ಅದಕ್ಕೆ ಕಷ್ಟಪಡೋದಿಲ್ಲ ರೀ. ಆದ್ರೆ ಬೇರೆದವ್ರದ್ದು ಮಾತು ಏನಕ್ಕೆ ಕೇಳ್ತೇವೆ ನೋಡು, ಆ ಚುಚ್ಚಿ ಮಾತಾಡ್ತಾರಲ್ಲ, ಅದಕ್ಕೆ ಭಾಳ ಕಷ್ಟಪಡ್ತೇವೆ ನಾವು. ಈಗ ನಾವು ಕಳ್ಕೊಂಡಿರೋದು ಆಗಲಿ, ಲಾಭ ಆಗಲಿ, ನಷ್ಟ ಆಗಲಿ, ನಮ್ದು ಲಾಸ್ ಆಗ್ತೈತಿ, ನಮ್ಗೆ ಕಷ್ಟ ಆಗ್ತೈತಿ. ಆದ್ರೆ ಬೇರೆದವ್ರು ಮಾತಾಡೋರು ಹಂಗೆ ಮಾತಾಡ್ತಾರೆ, ಇವಂಗೆ ಎದಕ್ಕೆ ಬೇಕಾಗಿತ್ತು, ಸುಮ್ಮನೆ ಒಂದು ಹದಿನೈದು ಸಾವಿರ ರೂಪಾಯಿ ಪಗಾರ ಇತ್ತು, ಕೆಲಸ ಮಾಡೋದು ಬಿಟ್ಟು ಇಲ್ಲಿ ಬಂದು ಅದ್ರಾಗ ಏನು ಸಾಧಿಸ್ತಾನ ಅಂಥೇಳಿ ಈ ಥರ ಎಲ್ಲ ಮಾತಾಡ್ತಾರೆ, ಈ ಥರ ಎಲ್ಲ ಮಾತಾಡ್ತಾರೆ. ಅದಕ್ಕೆ ನೀವು ಯಾವತ್ತೂ ನೀವು ಯಾವುದು ಕೆಲಸ ಮಾಡ್ತೀನಿ ಅಂತಂದ್ರೆ ಬೇರೆದವ್ರದ್ದು ವಿಷಯ ಬಿಟ್ಟು ನೀವು interest ಕೊಟ್ಟು ಅದ್ರಾಗ ಕೆಲಸ ಮಾಡಿರಿ, ಮತ್ತು ಅದ್ರಾಗ ಸಕ್ಸಸ್ ಕಾಣ್ತೀರಿ. ಇವತ್ತಿಲ್ದ ನಾಳೆ ಸಕ್ಸಸ್ ಕಾಣ್ತೀರಿ. ಬೇರೆದವ್ರ ವಿಷಯ ಬಿಡ್ರಿ, ಅದು ಅದು ಅವರು ನೂರೊಂದು ಮಾತಾಡ್ತಾರೆ, ಅವರು ನೀವು ಎದ್ರೂ ಮಾತಾಡ್ತಾರೆ, ಬಿದ್ದರೂ ಮಾತಾಡ್ತಾರೆ. ಮಾತಾಡ್ತವ್ರು ಅವ್ರು ನಮ್ಮ ಹಿಂದೆ ಇರ್ತದವರು ಮಾತಾಡ್ಕೊಂತನೇ ಇರ್ತಾರೆ ಅವರು. ದಯವಿಟ್ಟು ಅವ್ರು ಮಾತಾಡೋದು ವಿಷಯ ಏನೈತಲ್ಲ ಅದನ್ನ ತಲೆ ಹಾಕ್ಕೊಬೇಡ್ರಿ. ನೀವು ಆದಷ್ಟು ನಿಮ್ಮ ಕೆಲಸ ನೀವು ಮಾಡಿರಿ. ಬರ್ರಿ, ಈಗ ಏನಪ್ಪ ಅಂತಂದ್ರೆ ಅದ್ರಾಗ ಏನಪ್ಪ ಅಂತಂದ್ರೆ interest ಕೊಟ್ಟು ಮೊದಲಿಗೆ interest ಕೊಟ್ಟು ಮಾಡ್ಬೇಕು ರೀ, ಆಮೇಲೆ ಇನ್ವೆಸ್ಟ್ ಮಾಡ್ಬೇಕು. ಕೆಲವೊಬ್ರು ಏನಿರ್ತಾರೆ, ಇನ್ವೆಸ್ಟ್ ಮಾಡ್ತಾರೆ, ಆದರೆ interest ಕೊಡೋದಿಲ್ಲ, ಹಿಂಗಾಗಿ ಲಾಸ್ ಆಕೈತಿ. ಆದರೆ interest ಕೊಟ್ಟು ಮಾಡಿದ್ರೆ ದಯವಿಟ್ಟು ಏನಪ್ಪ ಅಂತಂದ್ರೆ ಅದ್ರಾಗ ಸಕ್ಸಸ್ ಕಾಣ್ತೀರಿ ನೀವು. ಮತ್ತು interest ಕೊಡ್ದನ ನೀವು ಇನ್ವೆಸ್ಟ್ ಮಾಡಿದ್ರೆ ಪ್ರಯೋಜನ ಇಲ್ಲ ರೀ. ಅದು ಇನ್ವೆಸ್ಟ್ಗಿಂತ interest ಭಾಳ ಮುಖ್ಯ ರೀ. ಅದಕ್ಕೆ ಏನಂದ್ರೆ ಮೊದಲಿಗೆ interest ಕಟ್ಟು ನೀವು ಸಾಕಾಣಿಕೆ ಮಾಡಿರಿ, ಬೇರೆದವ್ರು ಮಾತಾಡೋದನ್ನ ಬಿಡಿರಿ. ಈಗ ನಾನೇನಪ್ಪ ಅಂತಂದ್ರೆ ನನಗೂ ಬೈತಾರೆ ರೀ, ಈ ಸಹಜವಾಗಿ ನನಗೆ ಬೈದಿದ್ದ ನಿಮ್ಗೆ ಹೇಳೇನ್ರಿ ಈಗ, ಅದು ಇರಲಿ, ಅದು ಅವರು ಬೈಯೋರು ಅಲ್ಲೇ ಇರ್ತಾರೆ, ಹಿಂದೆ ಇರ್ತಾರೆ. ಅದನ್ನು ನಾನು ಆದ್ರೆ ಯಾವತ್ತೂ ತಲೆ ಕೆಡ್ಸ್ಕೊಳ್ಳೋದಿಲ್ಲ, ಅವ್ರ ಬಗ್ಗೆ ತಲೆ ಕೆಡ್ಸ್ಕೊಳ್ಳಲ್ಲ, ಬಿಟ್ಟು ಬಿಡ್ತೇವೆ ನಾವು ಅದನ್ನು. ಈಗ ನಾನು ನೋಡ್ರಿ, ಈಗ ನಂದು ನಾನು ಹೆಂಗೆ ಕಂಡು ಹಿಡ್ದೇನೆ ಅಂತ, ನಾನು ಯಾವ ಥರ ಮಾಡತ್ತೀನಿ, ನನ್ನ ಕೆಲಸ ಯಾವ ಥರ ಇರ್ತೈತೆ ಅಂತೇಳಿ ಬರ್ರಿ ಈಗ ನೋಡ್ಕೊಂಬರೋಣ. ನೋಡ್ರಿ, ಈಗ ನಾನು interest ಕೊಟ್ಟು ಈ ಥರ ಒಂದು ಮೆಸ್ ಹಾಕ್ಕೊಂಡು ಸಾಕಾಣಿಕೆ ಮಾಡಾಕತ್ತೀರಿ. ಅದಕ್ಕೆ ಈಗ ನೋಡ್ರಿ, ಇದು ನಾನು ಕಾಣೋದು ಶೆಡ್. ಈ ಕಡೆಗಿರೋದು ಕುರಿ ಮತ್ತು ಆಕಳ ಎರಡು ಇರ್ತಾವೆ. ಈಗ ನೋಡ್ರಿ, ಈ ಕೋಳಿದು ಶೆಡ್ ನಮ್ದಿದು. ನಮ್ಗೆ ನೂರ ಒಂದು ಮಾತಾಡ್ತಾರೆ ರೀ, ಆದರೂ ನಾನು ಅದಕ್ಕೆ ತಲೆ ಕೆಡ್ಸ್ಕೊಳಂಗಿಲ್ಲ. ನೋಡ್ರಿ ಇಲ್ಲಿ ನಮ್ಮ ಶೆಡ್ ಈ ಥರ ಇದಾವೆ. ಈಗ ನೋಡ್ರಿ, ಈ ಥರ ಕೋಳಿಗಳು ನಮಗೆ ಇದಾವೆ. ನಾವು ಅದಕ್ಕೆ ಯಾವಾಗಲೂ ತಲೆ ಕೆಡ್ಸ್ಕೊಳ್ಬಾರ್ದು. ನೋಡ್ರಿ ಈಗ ನಮ್ಮ ಕೋಳಿಗಳು ಎಲ್ಲೆಲ್ಲಿ ತತ್ತಿ ಹಾಕ್ಯಾವ ಅಂತ ನೋಡ್ರಿ. ಇಲ್ಲೊಂದು ಹಾಕೈತ್ರಿ, ಇಲ್ಲೊಂದು ಹಾಕೈತಿ. ಅವಕ್ಕೆ ಎಲ್ಲಿ ಸೇಫ್ಟಿ ಜಾಗ ಬೇಕಂತ ಅನ್ನಿಸ್ತೈತಿ ಇರ್ತೈತಿ, ಅಲ್ಲಿ ಹಾಕೋತಾವ್ರಿ. ನೋಡ್ರಿ, ನಮ್ಮದು ಶೆಡ್ ಏನು ದೊಡ್ಡದಿಲ್ಲ, ಇದ್ದಿಷ್ಟ್ರೊಳಗೆ ಇಲ್ಲಿ ಎರಡು ಮರಿಗೆ ಮ ಇಟ್ಟನ್ರಿ ಕೋಳಿ, ಇಲ್ಲೊಂದು ಇಲ್ಲೊಂದು. ಈಗ ನೋಡ್ರಿ, ಇಲ್ಲಿ ತತ್ತಿಗೆ ಇಲ್ಲ ಆಲ್ರೆಡಿ ಒಂದು ತತ್ತಿ ಕುಂತೈತಿ ಮೊಟ್ಟೆ ಇಡಾಕ. ಈ ಶೆಡ್ ನಮ್ದು ಈ ಥರ ಶೆಡ್ ನೋಡ್ರಿ. ಇಲ್ಲೊಂದೆರಡು, ಹಾಂ ಇಲ್ಲೊಂದೆರಡು ಇಟ್ಟಾವು ಒಂದು ತತ್ತಿ, ಇದು ಇಲ್ಲೊಂದೆರಡು ಇಟ್ಟಾವ ನೋಡ್ರಿ. ಹ್ಞೂ ಅವಕ್ಕೆ ಎಲ್ಲಿ ಸೇಫ್ಟಿ ಇರ್ತೈತಿ ಅಲ್ಲಿ ಇಟ್ಬಿಡ್ತಾರೆ. ಅವಕ್ಕೆ ಸೇಫ್ಟಿ ಇಲ್ದ ಅಂತಂದ್ರೆ ಇಡೋದಿಲ್ಲ ರೀ ಸೇಫ್ಟಿ. ಈಗ ನೋಡ್ರಿ, ಇದು ಮರಿಗಂತ ನಾ ಮಾಡ್ಕೊಂಡಿದ್ರೆ. ಹ್ಞೂ ತಾಯಿ ಕೋಳಿ ಜೊತೆಗೆ ಮರಿಗೆ ಬಿಡ್ತಾರೆ ನಾವು. ಅಂದ್ರೆ ಮರಿ ಸಪ್ರೇಟಾಗೆ ಸಾಕ್ತೇವೆ ನಾವು. ಯಾಕಂತಂದ್ರೆ ಈ ಹದ್ದು ಮತ್ತು ಆಮೇಲೆ ಗಿಡಗ ಕಾಗಿ ನೋಡ್ರಿ, ಇದು ಏನೈತಲ್ಲ ಈಗ ಮೊಟ್ಟಿಗೆ ಅಂತೇಳಿ ನಾವು ಇದು ಸಪ್ರೇಟ್ ಜಾಗ ಮಾಡ್ಕೊಂಡೀವಿ ಮೊಟ್ಟೆ ಇಡಾಕ ಅಂತೇಳಿ. ಈಗ ನೋಡ್ರಿ ಇಲ್ಲಿ, ನೋಡ್ರಿ ಇಲ್ಲೊಂದು ಮೂರು ಮೊಟ್ಟೆ ಇಟ್ಟಾವ. ಇದು ಮೊಟ್ಟೆಗೆ ಅಂತೇಳಿ ಜಾಗ ಮಾಡಿದ್ದು ನಾನು ಈ ಥರ. ನೀವು ಅದಕ್ಕೆ ಹೇಳಿದೆ ಮೊದಲದಾಗಿ interest ಕೊಟ್ಟು ಮಾಡ್ಬೇಕ್ರಿ. ಯಾವುದು ಇನ್ವೆಸ್ಟ್ ಮಾಡ್ಕೋರೆಲ್ಲ ಭಾಳ ಜನ ಇರ್ತಾರೆ, ಆದರೆ interest ಭಾಳ ಜನಕ್ಕೆ ಕಡಿಮೆ. ಅದಕ್ಕೆ ನೋಡ್ರಿ, ಇಲ್ಲಿ ಒಂದು ಮೊಟ್ಟೆ ಇಟ್ಟೈತಿ. ಈ ಥರ ನಮ್ಮ ಶೆಡ್ ನೋಡ್ರಿ ಇದು. ನಾವು ಮೊದಲು ಏನಪ್ಪ ಅಂದ್ರೆ ಭಾಳ ಏನು ಇನ್ವೆಸ್ಟ್ ಮಾಡಿಲ್ಲ, ಇದ್ದಷ್ಟ್ರಾಗ ಇನ್ವೆಸ್ಟ್ ಮಾಡಿ. ಈಗ ಏನಪ್ಪ ಅಂದ್ರೆ ಇನ್ಕಮ್ ಲಘು ಹತ್ತದಲ್ಲ ರೀ.
ಎಲ್ಲೇ ಈಗ ನಾವು ಬೇರೆ ಕಡೆ ಸಾಲ ಮಾಡಿ ಸುಲ ಮಾಡಿ ತೊಗೊಂಬಂದು ಹಾಕ್ತೀವಿ, ಹಾಕಿ ಏನೋ ಮಾಡ್ತೀವಿ. ಆದರೆ ಇವರು ಮಂದಿ ಮಾತಾಡೋದನ್ನು ಬಿಟ್ಟು ಯಾಕರ ಈ ಕೆಲ್ಸಕ್ಕೆ ಬಂದೇವಿ ಅಂತೇಳಿ ಬಿಟ್ಟು ಅರ್ಧಕ್ಕೆ ಬಿಟ್ಟು ಓಡಿ ಹೋಗ್ಬಿಡ್ಬೇಕು, ಆ ಥರ ಮಾತಾಡ್ತಾರೆ. ಅದನ್ನು ನಾವು ಅದನ್ನು ಅವ್ರು ಮಾತಾಡೋದನ್ನು ನಾವು ಮೆಟ್ಟಿ ನಿಂತ್ಕೊಂಡು ಏನಾದರೂ ಸಾಕು ಸಾಧಿಸ್ಬೇಕಲ್ಲ ಅಂತೇಳಿ ಇದ್ರಾಗ ಮಾಡಾಕತ್ತೇವೆ ರೀ. ಅದನ್ನು ನೋಡೋಣ ಎಲ್ಲಿವರೆಗೆ ಕಷ್ಟ ಬರ್ತೈತಿ ಬರಲಿ, ಆದರೆ ನಾವು ಯಾವತ್ತೂ ತಲೆ ಕೆಡ್ಸ್ಕೊಳ್ಳೋದಿಲ್ಲ. ಕಷ್ಟ ಬರ್ತೈತಿಪ್ಪ ಅಂತ ನಾ ಅರ್ಧಕ್ಕಂತೂ ಬಿಟ್ಟು ಹೋಗೋ ಮಗ ಅಂತೂ ಅಲ್ಲ, ನಾನು ಪೂರ್ತಿಯಾಗಿ ಕೆಲಸ ಮಾಡೇ ಮಾಡ್ತೀನಿ. ಈಗ ಇನ್ಕಮ್ ಇಲ್ಲ, ಈಗ ನೋಡಿ ಸುಮಾರು ಒಂದು ವರ್ಷದಿಂದ ನಾನು ಸಾಕಾಣಿಕೆ ಮಾಡತ್ತೇನೆ ರೀ, ಆದರೂ ಇನ್ಕಮ್ ಇರೋದಿಲ್ಲ. ಇನ್ಕಮ್ ಇಲ್ಲಪ್ಪ ಅಂತಂದರೆ ನಾ ಅರ್ಧಕ್ಕೆ ಬಿಟ್ಟು ಹೋಗೋನು ಅಲ್ಲ. ಅದು ಇವತ್ತಿಲ್ಲ ನಾಳೆ ನಾನು ಎಷ್ಟೋ ಕಷ್ಟ ಆದ್ರೂ ಅದರೊಳಗೇ ನಾ ಏನಾದರೂ ಒಂದು ಸಾಧನೆ ಮಾಡೇ ಮಾಡ್ತೀನಿ, ಇಲ್ಲ ಅಂತ ಅನ್ನಂಗಿಲ್ಲ. ಮತ್ತೇನಪ್ಪ ಅಂತಂದ್ರೆ ಬೇರೆದವ್ರದ್ದು ವಿಷಯಕ್ಕೆ ತಲೆನೇ ಹಾಕೋದಿಲ್ಲ. ಅವ್ರು ಅಂದ್ಕೊಂಡು ಅಲ್ಲೇ ಇರಲಿ, ನಾ ಮಾಡೋ ಕೆಲಸ ಯಾವತ್ತೂ ನನಗೆ ಇಂಟ್ರೆಸ್ಟ್ ಇರ್ಬೇಕು ರೀ. ಮತ್ತು ಅದಕ್ಕೇನಪ್ಪ ನಾ ಹೇಳ್ದಂಗೆ ನಾನು ಮಾಡೋ ಕೆಲಸ ನನಗೆ ಇಂಟ್ರೆಸ್ಟ್ ಇರ್ಬೇಕು ಮೊದಲು. ಯಾರೋ ನೀವು ಮಾಡಿರಿ, ನೀವು ಯಾವುದೋ ಕೆಲಸ ಮಾಡಿರಿ, ನೀವು ಯಾವ ಕೆಲಸ ಮಾಡ್ತೀರಲ್ಲ ಅದು ನಿಮ್ಗೆ ಮೊದಲು ಇಂಟ್ರೆಸ್ಟ್ ಇರ್ಬೇಕು. ಬೇರೆದವ್ರ ವಿಷಯ ಬಿಡಿರಿ, ನಿಮಗೆ ಇಂಟ್ರೆಸ್ಟ್ ಇದ್ದರೆ ಹಂಡ್ರೆಡ್ ಪರ್ಸೆಂಟ್ ನಿಮ್ಗೆ ಯಾವತ್ತಿಲ್ಲ ಇವತ್ತು ಒಂದಲ್ಲ ಇವತ್ತಿಲ್ಲ ನಾಳೆ ಒಂದು ದಿನ ಸಕ್ಸಸ್ ಕಂಡೇ ಕಾಣ್ತೀರಿ. ಇಲ್ಲ ನಿಮಗೆ ಇಂಟ್ರೆಸ್ಟ್ ಇಲ್ಲಪ್ಪ ಅಂತಂದರೆ ನೀವು ಎಷ್ಟು ಲಕ್ಷ ಸುರಿ ಇಂಟ್ರೆಸ್ಟ್ ಇನ್ವೆಸ್ಟ್ ಮಾಡಿದ್ರೂ ಅದು ಸಕ್ಸಸ್ ಆಗೋದಿಲ್ಲ ರೀ. ಅದಕ್ಕೆ ಮೊದಲು ಏನು ಹೇಳಿದ್ನ ಅಂತಂದ್ರೆ ಮೊದಲು ಇಂಟ್ರೆಸ್ಟ್ ಮೇನು, ಇನ್ವೆಸ್ಟ್ಗಿಂತ ಇಂಟ್ರೆಸ್ಟ್ ಭಾಳ ಮುಖ್ಯ ರೀ. ಅದಕ್ಕೆ ಮೊದಲಿಗೆ ನಾನು ಹೇಳ್ದಂಗೆ ಇಂಟ್ರೆಸ್ಟ್ ಕೊಟ್ಟು ನೀವು ಸಾಧನೆ ಮಾಡಿರಿ. ಇವತ್ತಿಲ್ಲ ನಿಮ್ಗೆ ನಾಳೆ ಅದೇ ಜನನ ನಿಮ್ಮ ಹಿಂದೆ ಮಾತಾಡೋರು ಮುಂದೆ ಬಂದು ಮಾತಾಡ್ತಾರೆ ಅವಾಗ ಅನ್ಕೊಂತ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ಜನವರಿ ಇಪ್ಪತ್ತಾರನೇ ತಾರೀಕು ಗಣರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು ಅಂತೇಳಿ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಎಲ್ರಿಗೂ ವಂದನೆಗಳು.